ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮಿದ್ದೀನಿ, ನೀವು ಕೂಡ ಆರಾಮಿದ್ದೀರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಇವತ್ತು ನಾವು ಕಟ್ಗೆ ತರಕ ಎಲ್ಲಿ ಹೋಗ್ಯಾವಂದ್ರೆ, ಇವು ಯಾವ ಕಟ್ಟಿಗೆಪ್ಪ ಅಂದ್ರೆ ಇವು ರೇಷ್ಮೆ ಕಟ್ಟಿಗೆ, ತೊಗರಿ ಕಟ್ಟಿಗೆ ಅದಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ನಾ ಈಗ ಗಾಡಿ ಮ್ಯಾಲೆ ಕೂತೀನಿ. ನಾವು ನಮ್ಮ ಅಪ್ಪರು ಈಗ ಗಾಡಿ ಹೊಡ್ಯಾಕತ್ತಾರ ನೋಡ್ರಿ, ಎತ್ತಿನ ಗಾಡಿ ನಡ್ಸಾಕತ್ತಾರ ನೋಡ್ರಿ. ಇದು ಕಂಟ್ಯಾಗ ಬಂದ್ಬಿಡ್ತು ಎಲ್ಲ, ಕಂಟೆಲ್ಲ ಮೋತಿ ಎಲ್ಲ ತರ್ಸ್ಕೊಂಡ್ಬಿಡ್ತು ನೋಡ್ರಿ. ಈಗ ಕಂಟಿ ಅಂದ್ರೇನು ಬೇನ್ ಗಿಡದಾಗ ಹೋಗಿಬಿಡ್ತ್ರಿ ಫ್ರೆಂಡ್ಸ. ಹಿಂದೆ ಇರೋದು ಅದು ಬೇನ್ ಗಿಡ ಅದ್ರಿ, ಅದ್ರೊಳಗೆ ಮುಳ್ಳಿನ ಗಿಡನೂ ಎದ್ದು ಬಿಟ್ಟದ ನೋಡ್ರಿ. ಈಗ ನಾವು ತೊಗರಿ ಕಟ್ಟಿಗೆ ತೊಗೊಂಬರಕ್ಕೆ ಹೋಗಿದ್ದೀವಿ. ತೊಗರಿ ಕಟ್ಟಿಗೆ ಮುಂದಿರು ಏನಪ್ಪ ಅಂದ್ರೆ ರೇಷ್ಮೆ ಕಟ್ಟಿಗೆ ನೋಡ್ರಿ. ಇವು ಎದಕ್ಕಪ್ಪ ಅಂದ್ರೆ ನಾವು ಉಳ್ಳಾಗಡ್ಡಿ ಗುಡ್ಸ್ಲ ಹಾಕಾಕ ತೊಗೊಂಬರಕ್ಕೆ ಹೋಗಿದ್ದೇವೆ ನೋಡ್ರಿ ಫ್ರೆಂಡ್ಸ. ಈ ಎತ್ತಿನ ಗಾಡಿ ಹುಡ್ಕೊಂಡು ಹೋಗಿದ್ದೇವೆ ನೋಡ್ರಿ ಫ್ರೆಂಡ್ಸ್. ಈಗೆಲ್ಲ ಕಣ್ಕಿ ಹೆಂಗೆ ಹೇರ್ತಾರ ಹಂಗೆ ಹೇರೇವು ನೋಡ್ರಿ. ಪದ್ಧತಿ ಎಲ್ಲ ಹಗ್ಗ ಅದು ಕಟ್ಟಿ ಪೆಂಡಿ ಕಟ್ಕೊಂಡು ಬಂದೇವ್ರಿ ನೋಡ್ರಿ. ಇದಕ್ಕೆ ಈಗ ಮೇಲಗ್ಗನೂ ಹಾಕಿ ಬಿಗಿದೇವು ನೋಡ್ರಿ ಫ್ರೆಂಡ್ಸ. ಎಷ್ಟು ಎತ್ತರ ಅದ ನೋಡ್ರಿ, ಭಾಳ ಭಯಂಕರ ಎತ್ತರ ಆಗಿಬಿಟ್ಟದ ನೋಡ್ರಿ. ಈಗ ನಾ ಒಬ್ಬನೇ ಹಿಂದೆ ಕೂತಿದ್ದೆ, ಈಗ ಮುಂದೆ ಬಂದೀನಿ ನೋಡ್ರಿ. ಹಿಂದೆ ನೋಡ್ರಿ ಫ್ರೆಂಡ್ಸ, ಇದು ರೇಷ್ಮೆ ಗೂಡು ನೋಡ್ರಿ. ರೇಷ್ಮೆ ಗೂಡು ನಿಮ್ಗೆ ಯಾಕೆ ತೋರ್ಸಾಕತ್ತೀನಪ್ಪ ಅಂದ್ರೆ ಕಟ್ಟಿಗ್ಯಾಗ ಬಂದಿದ್ದು ಈಗ ಅದ್ರೊಳಗೆ ಇದು ಆಗ್ಯಾವ ನೋಡ್ರಿ ಫ್ರೆಂಡ್ಸ, ಪಾತ್ರಗಿತ್ತಿ ಆಗಿಬಿಟ್ಟಿದಾವು. ಒಂದು ಪಾತ್ರಗಿತ್ತಿ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್ ನಿಮ್ಗೆ. ನೋಡ್ರಿ, ಇದು ಗೂಡಿನೊಳಗಿಂದು ಪಾತ್ರಗಿತ್ತಿ ನೋಡ್ರಿ. ಇದು ರೇಷ್ಮೆ ಹುಳ ಹೋಗಿ ಪಾತ್ರಗಿತ್ತಿಯಾಗಿ ಹಾರಿ ಹೋಗಿಬಿಡ್ತದೆ ನೋಡ್ರಿ. ನೋಡ್ರಿ, ಇದು ರೇಷ್ಮೆ ಹುಳದ್ದು ಗೂಡು ಕಟ್ಟಿ ಒಳಗೆ ಪಾತ್ರಗಿತ್ತಿ ಆಗಿಬಿಡ್ತದೆ ರೀ, ಅದು ಹಾರಿ ಹೋಗಿಬಿಡ್ತದ. ನಾವೀಗ ರೇಷ್ಮೆ ಕಟ್ಟಿಗೆ ತಂದೇವು ನೋಡ್ರಿ. ನೋಡ್ರಿ, ಇವು ರೇಷ್ಮೆ ಕಟ್ಟಿಗೆ ಯಾಕೆ ತಂದೇವಪ್ಪ ಅಂದ್ರೆ ಉಳ್ಳಾಗಡ್ಡಿ ಗುಡ್ಸ್ಲಿಕ್ಕೆ ತಂದೇವ್ರಿ ನೋಡ್ರಿ. ಇದು ಇದ್ರೊಳಗೆ ಹುಳ ಇರ್ತಾವೆ ನೋಡ್ರಿ, ರೇಷ್ಮೆ ಹುಳ ಒಳಗೆ ಒಂದೊಂದು ಉಳ್ದಾವ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾನು ಕಟ್ಟಿಗೆ ಉಳ್ವಾಕತ್ತೀನಿ ನೋಡ್ರಿ. ಈಗ ಮ್ಯಾಗಿನ ತೊಗರಿ ಕಟ್ಟಿಗೆ ಎಲ್ಲ ಉಳಿಸ್ಯದ ನೋಡ್ರಿ, ಎಲ್ಲ ತೆಗ್ದದ. ಈಗ ಇವೇನಪ್ಪ ಅಂದ್ರೆ ಇವು ರೇಷ್ಮೆ ಕಟ್ಟಿಗೆ ನೋಡ್ರಿ. ಈ ರೇಷ್ಮೆ ಕಟ್ಟಿಗೆ ಒಳಗೆ ಸುಣ್ಣಂಕರ್ ಭಯಂಕರ ಐತಿ ನೋಡ್ರಿ. ಒಳಗೆ ಸುಣ್ಣ ಹಾಕಿರ್ತಾರ ನೋಡ್ರಿ. ಇದು ದೂಸ್ ಹೆಂಗೆ ಹೊಕ್ಕೈತಿ, ಸುಣ್ಣ ಭಾಳ ಭಯಂಕರ ಸುಣ್ಣ ಹಾಕಿರ್ತಾರ, ಭಾಳ ಕಾಟ ಆಗಿಬಿಟ್ಟಿರ್ತೈತಿ. ಅದಕ್ಕೆ ನಾವು ಹೆಂಗೆ ತೊಗೊಂಬಂದೀವೋ ದೇವ್ರಿಗೆ ಗೊತ್ತು ನೋಡ್ರಿ. ಅಷ್ಟು ಭಯಂಕರ ಇದು ಆಗಿಬಿಟ್ಟೈತ್ರಿ ತ್ರಾಸ. ಅಂದ್ರೆ ಅದು ಸುಣ್ಣ ಇರ್ತದ, ಸುಣ್ಣ ಎಲ್ಲ ಮೂಗಿಗೆ ಹೋಗಿಬಿಡ್ತದೆ ನೋಡ್ರಿ, ಭಾಳ ಕಾಟ್ ಇರ್ತದೆ ಅದು ನೋಡ್ರಿ. ಈಗೆಲ್ಲ ಕಟ್ಗೆ ಎತ್ತಿ ಈಗ ಹೊರಗೆ ಒಗಿಬೇಕು ನೋಡ್ರಿ. ನಾನು ಗಾಡಿ ಖಾಲಿ ಮಾಡಿದೆ, ಇನ್ನೊಂದಿಷ್ಟು ಸ್ವಲ್ಪ ಮುಂದೆ ಅದಾವ ನೋಡ್ರಿ. ನೋಡ್ರಿ, ಇದು ಎಷ್ಟು ದೂಸ ಹಾರಿ ಹೋಗ್ತದ, ಅದೆಲ್ಲ ಬರೀ ಸುಣ್ಣನೇ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಗಾಡಿ ಅಂಕರ್ ನಾ ಖಾಲಿ ಮಾಡಿದೆ, ಈಗ ಇನ್ನೊಂದು ಸ್ವಲ್ಪ ಅದಾವ ನೋಡ್ರಿ. ನೋಡ್ರಿ, ಈಗೆಲ್ಲ ಸ್ವಚ್ಛ ಗಾಡಿ ಖಾಲಿ ಮಾಡಿದೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಅಷ್ಟು ಅನ್ಟ್ರಾಗ JCB ಬಂದೇ ಬಿಡ್ತು ನೋಡ್ರಿ. ಇದು JCB ಯಾಕೆ ಬರಾಕತ್ತದಪ್ಪ ಅಂದ್ರೆ ಹೊಲದಾಗ ಕಂಟಿ ಮತ್ತು ಕಂಟಿ ಕಣಕಿ ಅದು ಎಲ್ಲ ಒತ್ತಿಸ್ಬೇಕು ನೋಡ್ರಿ. ನೋಡ್ರಿ, ಈಗ ನಾವು 2-3 ದಿನ ಆಯಿತು JCB ಹೇಳಿ, ಇವತ್ತು ಬಂದೈತಿ ನೋಡ್ರಿ ಫ್ರೆಂಡ್ಸ್. ಅದು JCB ಇವತ್ತು ಬಂದೈತಿ. ಯಾಕಪ್ಪ ಅಂದ್ರೆ 2-3 ದಿವಸ ಆಯಿತು ಬರೇ ಸುಳ್ಳು ಹೇಳಾಕತ್ತಿದ್ರು, ಇವತ್ತು ಬಂದದ ನೋಡ್ರಿ. ಈ ಕಂಟಿ ಅದು ಭಾಳ ಅದಾವ್ರಿ ಫ್ರೆಂಡ್ಸ. ಈಗ ಅದನ್ನ ಕಿತ್ಸಾಕ ಹೊಂಟೇವು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ನೋಡ್ರಿ ಇದು ಕಣಕಿ ಎಷ್ಟದ, ಕಣಕಿ ಹುಟ್ಟು ಒಂದೇ ಏಟಿಗೆ ಒಂದೇ ಗಜ್ಜಿಗೆ ನೋಡ್ರಿ ಎಷ್ಟು ತೊಗೊಂಡು ಹೊಂಟದ. ಇದು ಮನುಷ್ಯರ್ಲೆ ಆದ್ರೆ ಹಾಕಿದ್ರಲ್ಲ ನೋಡ್ರಿ. ಇದು ಯಾಕೆ ಒತ್ಸಾಕತ್ತೇವಪ್ಪ ಅಂದ್ರೆ ಇದು ನಡುವಲ್ಲಾಗಿತ್ತು. ಅದಕ್ಕೆ ನಾವು ಈಗ ದಂಡಿಗೆ ಹೋಗಿ ಬಿಡ್ಬೇಕಂತ ಹೇಳಿ ಮಾಡ್ಯಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಈಗ ದಂಡಿಗೆ ಹೋಗಿ ಅಂಕರ್ ಬಿಡುತ್ತೆ ನೋಡ್ರಿ. ಇಲ್ಲೇ ಐತಿ ಮೆಕ್ಕೆಜೋಳ. ಈಗ ಮತ್ತೇನಪ್ಪ ಅಂದ್ರೆ ಇಲ್ಲಿ ಕಂಟಿ ಅದಾವು, ಒಂದು ಸ್ವಲ್ಪ ಕಂಟಿ ಕಿತ್ಸ್ಬೇಕು ನೋಡ್ರಿ. ನೋಡ್ರಿ ಕಂಟಿ ಭಯಂಕರ ಕಂಟಿ ಎದ್ಬಿಟ್ಟಾವು. ಇವು ಯಾವಪ್ಪ ಅಂದ್ರೆ ಕಂಟಿ ಒಟ್ಟ ಹೋಗುದೇ ಇಲ್ಲ ನೋಡ್ರಿ. ಹಾಡು ಕಡಿದ್ರು ಹೋಗುದಿಲ್ಲ, ಅವು ಹಾಗೆ ಚಿಗಿಲಾಕತ್ತಿದ್ವು ನೋಡ್ರಿ ಫ್ರೆಂಡ್ಸ. ಭಾಳ ಭಯಂಕರ ಒಳಗೆ ಹಡ್ಬೇಕು ಅವಕುರ್ನ. ಅದಕ್ಕೆ ನಾವು JCBನೇ ಹಚ್ಚಿಬಿಟ್ಟೇವು ನೋಡ್ರಿ. ನೋಡ್ರಿ ಈ ಕಡೆ ಎಲ್ಲ ವಡ್ಡಿಗೂ ಅದಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ ವಡ್ಡಿಗೆ ಎದ್ದಿವಿ ಎಲ್ಲ ವಡ್ಡೆಲ್ಲ ಕಿತ್ತಿ ಮತ್ತು ಸುದ್ದಿ ಮಾಡ್ಬೇಕ್ರಿ ಇದಕ್ಕೂರ್ನ. ನೋಡ್ರಿ ಅಲ್ಲಿ ಒಡ್ಡಿನ ಹೊರಗೂ ಅದಾವು, ಒಳಗೂ ಅದಾವು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇಲ್ಲೆಲ್ಲ ವಡ್ಡಿಗಿದ್ದು ಎಲ್ಲ ಅವು ಇಂಗಳ ಕಂಟಿ ಅವು ಕಡ್ದ್ರಂಕರ್ ಹೋಗೋದೇ ಇಲ್ಲ ನೋಡ್ರಿ, ಮತ್ತೆ ಚಿಗಿವಿ. ಅದಕ್ಕೆ ನಾವು JCB ಹಚ್ಚಿ ವಾತಾಡ್ದಿಂದ್ರೆ ಈಗ ಒಂದು 5 ಫೂಟ್ ಒಳಗೆ ಹಡ್ಡಿ ತೆಗಿಸ್ಬೇಕ್ರಿ ಫ್ರೆಂಡ್ಸ್. ಇವು ಅಂದ್ರೆ 5 ಫೂಟ್ ಒಳಗೆ ನಮ್ಗೆ ಹಡ್ಡಿಸೋದು ಆಗುದಿಲ್ಲ ರೀ. ಸುಮ್ಮ ಒಂದು 2-3 ಫೂಟ ಅಷ್ಟೇ ಒಳಗೆ ಹಡ್ಡಾಕತ್ತಾರ ನೋಡ್ರಿ. ಈ ಒಡ್ಡ ಅಂಕರ್ ಎಲ್ಲ ಫುಲ್ ಕಿತ್ತು ಬಿಟ್ಟೇವು ನೋಡ್ರಿ. ಮತ್ತು ಹೊಳ್ಳಿ ಒಡ್ಡ ಹಾಕ್ಬೇಕ್ರಿ. ಇದು ಹೆಂಗಿತ್ತು ಹಂಗೆ ಒಡ್ಡ ಮಾಡ್ಬೇಕು ನೋಡ್ರಿ. ಯಾಕಪ್ಪ ಅಂದ್ರೆ ಇಲ್ಲೆಲ್ಲ ನೀರು ಬರ್ತಾವು. ಅದಕ್ಕೆ ನಾವು ಈಗ ಒಡ್ಡ ಹೆಂಗಿತ್ತು ಹಂಗೆ ಹಾಕ್ಬೇಕು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈ ಕಡೆದೆಲ್ಲ ಹಿಂದಿಂದ ಆಗ್ಯದ ಒಡ್ಡ ಕಿತ್ತುದು. ಈಗ ಇನ್ನ ಮುಂದಿನ ನೋಡ್ರಿ, ಇನ್ನ ಮುಂದೊಂದು ಒಂದು ಮಾರ ಐತ್ರಿ. ಅದಿಷ್ಟು ಆಯ್ತಪ್ಪ ಅಂದ್ರೆ ಕೆಲಸ ಮುಗಿತೈತಿ ನೋಡ್ರಿ. ಈಗ ನೋಡ್ರಿ ಎಲ್ಲ ಸ್ವಚ್ಛ ಐತಿ ನೋಡ್ರಿ. ಈಗ ಒಡ್ಡ ಆ ಕಡೆ ಎಲ್ಲ ಕಂಟಿ ಅದಾವು, ಅವಕುರ್ನ ಕಿತ್ಸ್ಬೇಕು ನೋಡ್ರಿ ಫ್ರೆಂಡ್ಸ. ಕಂಟಿ ಅಂಕರ್ ಭಯಂಕರ ಕಂಟಿದ್ದು ಎಲ್ಲ ಕಂಟಿ ಕಿತ್ಸಿ ಮತ್ತೆ ಹೊಳ್ಳಿ ಒತ್ಸ್ಬೇಕು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಇಲ್ಲೊಂದು ಸ್ವಲ್ಪ ಐತಿ ನೋಡ್ರಿ. ಇದೊಂದು ಸ್ವಲ್ಪ ಕಿತ್ತಿದ್ದು ಆಯ್ತಂದ್ರೆ ಇದು ಮುಗೀತು ನೋಡ್ರಿ. ಇನ್ನು ಒಡ್ಡ ಏರಾಕ್ಬೇಕ್ರಿ ಫ್ರೆಂಡ್ಸ್. ಹೆಂಗಿತ್ತು ಹಂಗೆ ಮಾಡ್ಬೇಕು ನೋಡ್ರಿ ಒಡ್ಡ. ನೋಡ್ರಿ ಎಲ್ಲ ಒಡ್ಡ ಕಿತ್ತದಾಗ್ಯದ.